ನಾಲತವಾಡದ ಶ್ರೀ ಬಸವೇಶ್ವರ ವೃತ್ತದಲ್ಲಿ ಬಸವಣ್ಣನವರ ಜಯಂತಿ ಅಂಗವಾಗಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವೇಶ್ವರರ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಯಿತು. ನಾಲತವಾಡದ ಗ್ರಾಮದ ಜನರು, ಬಸವ ಕೇಂದ್ರದ ಸದಸ್ಯರಿಂದ ಹಾಗೆ ವ್ಯಾಪಾರಿಗಳಿಂದ ಮಾಲಾರ್ಪಣೆ ಹಾಗೂ ಪುಷ್ಪಾರ್ಪಣೆ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಎಂಎಸ್ ಪಾಟೀಲ್, ಮಾಜಿ ಸೈನಿಕ ಪಿಜಿ ಬಿರಾದಾರ ಮಾತನಾಡಿದರು. ನಾಲ ನಾಲತವಾಡದಲ್ಲಿ ಮೂಲತಃ ಬಸವೇಶ್ವರ ಸರ್ಕಲ್ ಆಗೋದಕ್ಕೆ ಕಾರಣೀಭೂತರಾದ ದಿವಂಗತ ಶರಣಪ್ಪ ಡೇರದ ಅವರ ಕೊಡುಗೆ ಜಾಸ್ತಿ ಇದೆ. ಶರಣಪ್ಪ ಗಂಗನಗೌಡರ, ರಾಜಶೇಖರ್ ಜಾವೂರ, ಜಗದೀಶ್ ಜಾಲಹಳ್ಳಿ, ಡಾಕ್ಟರ್ ರಾಜೇಂದ್ರ ಗಲಗಲಿ, ಮಲ್ಲಿಕಾರ್ಜುನ ಗಂಗನಗೌಡರ, ಸಂಗಣ್ಣ ಗಡೇದ, ಚಂದ್ರು ಬಸವರಾಜ ತಿರಿಮುಖ, ಗಿರೀಶ್ ಗೌಡ ಪಾಟೀಲ, ಬಸನಗೌಡ ಪಾಟೀಲ, ಶಿವಾನಂದ್ ಕುಪ್ಪಸ್ತ, ಉಮೇಶ್ ಇಳಕಲ್, ರಸೂಲ್ ಮಕಾಂದರ್, ಎಸ್ಎನ್ ಕಂಗಳ ಸೇರಿದಂತೆ ಇತರರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S TV four, Nalatwad.
ಜಾತಿ ವರ್ಗವನ್ನ, ವರ್ಣ ವರ್ಗವನ್ನ ನಿರ್ಮೂಲನೆ ಮಾಡಿ ಸಮಾಜದಲ್ಲಿ ಒಂದು ಸಮಾನತೆಯ ಒಂದು ದೃಷ್ಟಿಯನ್ನ ಇಟ್ಕೊಂಡು ಅಪ್ಪ ಬಸವಣ್ಣವರು ಬಸವನ ಬಾಗೇವಾಡಿಯಲ್ಲಿ ಜನಿಸಿ ಕೂಡಲ ಸಂಗಮದಲ್ಲಿ ಆಧ್ಯಾತ್ಮಿಕ ಒಂದು ಅನುಭವವನ್ನು ಪಡೆದುಕೊಂಡು ತದನಂತರ ಲೋಕ ಕಲ್ಯಾಣಕ್ಕಾಗಿ ಬಸವ ಕಲ್ಯಾಣಕ್ಕೆ ತೆರಳಿ ಅಲ್ಲಿ ಒಂದು ಸಮಾನತೆಯ ಜ್ಞಾನವನ್ನ, ಒಂದು ಧರ್ಮ ಬೋಧನೆಯನ್ನ ಮಾಡುತ್ತಾ ಕಾಲ ಕಳೆಯುತ್ತಿರುವಾಗ ನಮ್ಮ ದೇಶದ ನಾನಾ ಭಾಗಗಳಿಂದ ಅಲ್ಲಿ ಶರಣರು ಅಲ್ಲಿ ಸೇರ್ಕೊಳ್ತಾರೆ. ದೇಶ ಅಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು, ಕಾಶ್ಮೀರದಿಂದ ಮಹಾದೇವ ಭೂಪಾಲ್ ಅನ್ನುವಂತ ಶರಣರು, ಮೋಳಿಗೆ ಮಾರಯ್ಯ ಅಂತ ಹೇಳಿ ನಾವೇನ್ ಕರಿತೀವಿ ಅಂತ ಶರಣರು ಕೂಡ ಬಂದು ಕಲ್ಯಾಣವನ್ನು ಸೇರ್ಕೊಳ್ತಾರೆ. ಸೇರ್ಕೊಂಡು ಅಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ಈ ಜಗತ್ತಿಗೆ ಒಂದು ಸಮಾನತೆಯನ್ನ, ಒಂದು ಮೇಲು ಕೀಳು ವರ್ಗವನ್ನು ನಿರ್ಮೂಲನೆ ಮಾಡಿ ನಾವು ಒಂದು ಧರ್ಮ ಸಂಕಲನ, ಮೇಲು ವರ್ಗ ಕೆಳವರ್ಗ ಅನ್ನದೇ ಎಲ್ಲರಿಗೂ ಸಮಾನ ಸಮಾನತೆ ಹಕ್ಕು ಸಿಗಬೇಕು, ಕಾಯಕ ಒಂದು ವರ್ಗವನ್ನು ನಿರ್ಮಾಣ ನಿರ್ಮಾ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಕಲ್ಯಾಣದಲ್ಲಿ ಒಂದು ಒಳ್ಳೆಯ ಉತ್ತಮ ಆಡಳಿತವನ್ನು ನಡೆಸಿ ಬಿಜ್ಜಳನ ರಾಜ್ಯದಲ್ಲಿ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಅನಿಸ್ಕೊಂಡು ಕಾಯಕ ಮಾಡ್ತಿದ್ರು. ಹಲವಾರು ವರ್ಷಗಳ ಕಾಯಕದ ನಂತರ ಹಲವಾರು ಶರಣರನ್ನ ಏಳ್ನೂರ ಎಪ್ಪತ್ತು ಅಮರ ಗಣಗಳನ್ನು ಕೂಡಿಸಿಕೊಂಡು ಒಂದು ಕಲ್ಯಾಣವೇ ಒಂದು ಕಲ್ಯಾಣ, ಪವಿತ್ರ ಕಲ್ಯಾಣವಾಗಿ ನಿರ್ಮಾಣ ಮಾಡುತ್ತೆ. ಸಮಾನತೆಯನ್ನ ದೃಷ್ಟಿ ಇಟ್ಟುಕೊಂಡು ಇದಕ್ಕೆ ಪೂರಕವಾಗಿ ಒಂದು ಮಾದರಿಯನ್ನಾಗಿ ನಾವು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಸವಣ್ಣನವರು ಕಲ್ಯಾಣದಲ್ಲಿ ಮಧುವರಸರ ಮಗ ಶೀಲವಂತನ ಮತ್ತು ಹರಳೆಯರ ಮಗಳು ಲಾವಣ್ಯವತಿಯನ್ನ ಧರ್ಮ ವಿವಾಹ ಮಾಡುವುದರ ಮುಖಾಂತರ ಜಾತಿ ಇಲ್ಲ, ಭೇದವಿಲ್ಲ, ವರ್ಣವಿಲ್ಲ ಅನ್ನುವುದನ್ನ ಜಗತ್ತಿಗೆ ಸಾರುವ ಒಂದು ಸಂದೇಶವನ್ನ ಅವತ್ತು ಪ್ರಯತ್ನ ಮಾಡಿ ಪ್ರಾಯೋಗಿಕವಾಗಿ ತೋರಿಸಿದ್ರು.
ಆ ಪರಿಣಾಮವಾಗಿ ಇವತ್ತು ಹೇಗೆ ನಮ್ಮಲ್ಲಿ ಕೂಡ ಆ ಹಿರಿಯರಿಗೆ ಅಥವಾ ರಾಜ ರಾಜರಿಗೆ ಕಿವಿ ತುಂಬು ಜನರು ಇರ್ತಾರೋ, ಅವಾಗೂ ಕೂಡ ಕೆಲವು ಜನರು ಅಲ್ಲಿ ಕಲ್ಯಾಣ ಬಿಜ್ಜಳ ರಾಜನ ಕಿವಿ ತುಂಬಿ ಹೀಗೆ ಮಾಡಿದ್ರೆ ಕಲ್ಯಾಣದಲ್ಲಿ ನಮ್ಮ ಅಶಾಂತಿ ನಿರ್ಮೂಲನೆ ಆಗ್ತದೆ, ಅಶಾಂತಿ ಧೋರಣೆ ಆಗ್ತದೆ, ಅದಕ್ಕೆ ಬಸವಣ್ಣನವ್ರನ್ನ ನಾವು ಇಲ್ಲಿಂದ ಏನಾದ್ರೂ ಮಾಡಿ ಹತ್ತಿಕ್ಕಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಬಿಜ್ಜಳ ರಾಜನಿಗೆ ಹೇಳಿದಾಗ ಬಿಜ್ಜಳ ರಾಜ ಅದು ಸಾಧಕ ಬಾಧಕ ವಿಚಾರ ಮಾಡಲಿಕ್ಕೆ ಬಸವಣ್ಣ ಮಾಡುವಂತ ಕಾರ್ಯ ಒಳ್ಳೇದೇ ಇತ್ತು. ಆದರೂ ಬಿಜ್ಜಳ ರಾಜ ಅದನ್ನ ಅರ್ಥ ಮಾಡಿಕೊಳ್ಳದೆ ಬಸವಣ್ಣವರಿಗೆ ಗಡಿಪಾರನ್ನು ಘೋಷಿಸಿದಾಗ ಅಪ್ಪ ಬಸವಣ್ಣವರು ಅಲ್ಲಿಂದ ಎಲ್ಲಾ ಶರಣ ಸಂಕುಲಗಳಿಗೆ ನಿಮ್ ನಿಮ್ಮ ಮಾರ್ಗವನ್ನು ನೀವು ಕಂಡುಕೊಂಡ್ರಪ್ಪ, ಯಾಕಂದ್ರೆ ನನಗೊಂದು ಆದೇಶ ಸಿಕ್ಕದ ಗಡಿಪಾರ ಆಗ್ಬೇಕಂತ ಹೇಳಿ ನಾನು ನನ್ನ ಆ ಅಪ್ಪ ಕೂಡಲ ಸಂಗಮನ ಹತ್ರ ನಾನು ತೆರಳುತ್ತೀನಿ ಅಂತ ಹೇಳಿ ಅವ್ರು ಬಸವಣ್ಣವರು ಕಲ್ಯಾಣದಿಂದ ಕೂಡಲ ಸಂಗಮಕ್ಕೆ ಬಂದು ಆ ಶರಣ ನಮ್ಮ ಕೂಡಲ ಸಂಗಮನಲ್ಲಿ ಐಕ್ಯರಾದರು. ಹೀಗೆ ಅವರು ತಮ್ಮ ಕಾರ್ಯಕಾಲದಲ್ಲಿ ಹಲವಾರು ಕ್ರಾಂತಿಗಳನ್ನ ಮಾಡಿ ವಿಶ್ವದಲ್ಲಿ ಒಂದು ಶಾಂತಿ ಸಂದೇಶವನ್ನು ಕೊಟ್ಟು ಸಮಾನತೆಯನ್ನು ಸಂದೇಶವನ್ನು ಕೊಟ್ಟು ಹೋದಂತ ಅಪ್ಪ ಬಸವಣ್ಣರಿಗೆ ಈ ನಮ್ಮ ಕರ್ನಾಟಕ ಘನ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಏನು ಇವತ್ತೊಂದು ಆ ಪದವಿಯನ್ನು ಕೊಟ್ಟದ ನಾವು ತಮ್ಮೆಲ್ಲರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆ ಜೊತೆಗೆ ಬಂಧುಗಳೇ, ಅವರು ಬಸವಣ್ಣವರು ಏನ್ ಹೇಳಿದಂತ ಹನ್ನೆರಡನೇ ಶತಮಾನದಲ್ಲಿ ಅವ್ರು ಹೇಳಿ ಹೋಗ್ಯಾರ, ಜಾತಿ ಧರ್ಮ ಭೇದ ಎಲ್ಲವನ್ನೂ ಮರೆತು ನೀವು ಸಮಾನತೆಯಿಂದ ಬದುಕ್ರಿ. ಅಷ್ಟೇ ಅಲ್ಲ, ನಾವು ಬಿಟ್ಟು ಹೋದಂತ ವಚನಗಳ ಸಂದೇಶ ಏನದ, ತತ್ವಗಳೇನದವ, ಆ ತತ್ವಗಳ ಅಡಿಯೊಳಗೆ ನಾವು ಬದುಕೋಣ. ಅಲ್ಲಿ ಏನ್ ತತ್ವಗಳೇನದು, ಕಾಯಕ ಮತ್ತು ದಾಸೋಹ. ಇಲ್ಲಿ ನಾವೇನು ಬರ್ದಿವಿ, ಕಾಯಕವೇ ಕೈಲಾಸ. ನಾವು ಕೈಲಾಸ ಮೇಲೆ ಎಲ್ಲಿ ಇಲ್ಲ, ನಮ್ಮ ಕಾಯಕದೊಳಗೆ ಇದೆ. ಆ ಕಾಯಕ ಮಾಡುವುದ್ರ ಮುಖಾಂತರ ನೀವು ಕೈಲಾಸ ಇಲ್ಲೇ ಕಂಡ್ಕೊಂಡ್ರಿ. ಇವನಾರವ ಇವನಾರವ ಅನ್ನೋದೇ ಎಲ್ಲರೂ ನಮ್ಮವರು ಅಂತ ಬದುಕಿದ್ರೆ ಮಾತ್ರ ನಾವು ಮಾನವರು ದೇವ ಮಾನವರಾಗಿ ಇಲ್ಲೇ ಇರ್ಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶವನ್ನು ನಾವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಬದುಕೋಣ, ಎಲ್ಲರೂ ಶಾಂತಿ ಸಮೃದ್ಧಿಯ ನಾಡು ನಾವೆಲ್ಲರೂ ನಿರ್ಮಾಣ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕೊಟ್ಟ.